ಕಡಲೆ ಹಿಟ್ಟಲ್ಲಿ ನಾವು ರುಚಿಯಾಗಿರುವಂತಹ ಒಂದು ಸ್ವೀಟನ್ನು ರೆಡಿ ಮಾಡೋಣ ಬನ್ನಿ. ಇದಂತೂ ಸೂಪರ್ ಆಗಿರುತ್ತೆ, ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಗೈಸ್, ವಿಡಿಯೋವನ್ನು ಶುರು ಮಾಡೋಕ್ಕೂ ಮುಂಚೆ ನೀವೇನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಫಸ್ಟ್ ನಾನಿಲ್ಲಿ ಒಂದು ಪ್ಯಾನನ್ನು ಇಟ್ಟು ಅದಕ್ಕೆ ನಾನು ಒಂದು ಕಾಲು ಕಪ್ಪಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಒಂದ್ಸಲ ನೀವು ನೀಟಾಗಿ ರೋಸ್ಟ್ ಮಾಡ್ಕೋಬೇಕು. ಆದಷ್ಟು ಇದನ್ನು ನೀವು ಲೋ ಫ್ಲೇಮಲ್ಲೇ ರೋಸ್ಟ್ ಮಾಡ್ಕೊಳ್ಳಿ. ಸೊ ನಾವು ಮಾಡ್ತಾ ಇರುವಂತಹ ಸ್ವೀಟ್ ಬಂದು ಕಡಲೆ ಹಿಟ್ಟಿನ ಪೇಡ ಅಂತಲೇ ಹೇಳಬಹುದು, ಇಲ್ಲ ಅಂತ ಹೇಳಿದರೆ besan peda ಅಂತಲೂ ಕೂಡ ಕರೀತಾರೆ. ಸೊ ಇದನ್ನು ನೀವು ನೀಟಾಗಿ ಒಂದ್ಸಲ ಏನು ಮಾಡಬೇಕು, ಕಲರ್ ಕೂಡ ಚೇಂಜ್ ಆಗುವವರೆಗೆ ಲೋ ಫ್ಲೇಮಲ್ಲಿ ನೀವು ಈ ರೀತಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವಾ? ಸೊ ಅದೇನಾಗುತ್ತೆ, ನೀಟಾಗಿ ನಾವು ಅದನ್ನು ಹುರ್ಕೊಳ್ತಾ ಇರಬೇಕಾದ್ರೆ ಅದ್ರ ಬಣ್ಣ ಕೂಡ ಚೇಂಜ್ ಆಗುತ್ತೆ. ಸೊ ಈ ರೀತಿ ಒಂದು ಫಿಫ್ಟೀನ್ ಮಿನಿಟ್ಸ್ ನೀವು ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡ್ಮೇಲೆ ಅಗೇನ್ ನೀವು ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪವನ್ನು ಹಾಕಿ ಒಂದು ಟೂ ಮಿನಿಟ್ ನೀವು ಈ ರೀತಿನೇ ಫ್ರೈ ಮಾಡ್ಕೊಳ್ಳಿ. ಸೊ ಫ್ರೈ ಮಾಡುವಾಗ ಏನಾಗುತ್ತೆ, ಆ ತುಪ್ಪ ಎಲ್ಲ ರಿಲೀಸ್ ಆಗ್ತಾ ಬರುತ್ತೆ. ಸೊ ನೀವೇ ನೋಡ್ತಾ ಇರ್ಬೋದು ಡಿಫ್ರೆನ್ಸ್ ಏನಂತ ಹೇಳಿ ಗೊತ್ತಾಗ್ತಾ ಇದೆ. ಸೊ ಈ ಹಂತದಲ್ಲಿ ನಿಮಗೆ ಈ ತುಪ್ಪ ನೀಟಾಗಿ ರಿಲೀಸ್ ಆಗಿ ಜೊತೆಗೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಮಂದ ಉರಿಯಲ್ಲಿ ನೀವು ಈ ರೀತಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ನೀವು ಇದಕ್ಕೆ ಏನು ಮಾಡಿ ಅಂತ ಹೇಳಿದರೆ, ನೆಕ್ಸ್ಟ್ ಒಂದು ಕಾಲು ಕಪ್ಪಷ್ಟು ಮಿಲ್ಕ್ ಪೌಡರ್ ಜೊತೆಗೆ ತುರಿದಿರುವಂತಹ ಕೊಕೊನಟ್ ಒಂದು ಹಾಫ್ ಕಪ್ಪಷ್ಟು ಕೊಕೊನಟ್ ಕಾಯಿ ತುರಿಯನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ಹಾಕಿದ ಮೇಲೆ ಒಂದು ಟೂ ಮಿನಿಟ್ ಚೆನ್ನಾಗಿ ಅದನ್ನು ನೀವು ರೋಸ್ಟ್ ಮಾಡ್ಕೋಬೇಕು. ಸೊ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದ್ರ ಕಲರ್ ಚೇಂಜ್ ಆಗೋವರೆಗೂ ನೀವು ಆದಷ್ಟು ನೀವು ಇದನ್ನು ಲೋ ಫ್ಲೇಮಲ್ಲೇ ನೀವು ಫ್ರೈ ಮಾಡ್ಕೋಬೇಕು. ಸೊ ಕಲರ್ ಇವಾಗ ಚೇಂಜ್ ಆಗಿದೆ ಅನ್ಸಿದ ಮೇಲೆ ನೀವು ಇದಕ್ಕೆ ಒಂದು ಕಪ್ಪಷ್ಟು ನೀವು ಮಿಲ್ಕನ್ನು ಆ್ಯಡ್ ಮಾಡ್ಕೊಳ್ಳಿ. ಮಿಲ್ಕನ್ನು ಆ್ಯಡ್ ಮಾಡಿದ ಮೇಲೆ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಸೊ ಅದರಲ್ಲಿ ಗಂಟಿಲ್ಲದ ರೀತಿಯಲ್ಲಿ ನೀವು ನೀಟಾಗಿ ಇರುವಂತಹ ಗಂಟೆಲ್ಲ ನೀವು ಅದರಲ್ಲಿ ಒಡಿಬೇಕು. ಸೊ ಹಾಲು ಹಾಕಿದ ತಕ್ಷಣ ಲೈಟಾಗಿ ಗಂಟಾಗುತ್ತೆ. ಸೊ ಗಂಟೆಲ್ಲ ಒಡೆದು ನೀಟಾಗಿ ನೀವು ಫ್ರೈ ಮಾಡಬೇಕು. ಸೊ ನೋಡಿ, ನೋಡ್ತಾ ಇರ್ಬೋದು ನೀವೇನೆ, ಅಬ್ಸರ್ವ್ ಆಗುತ್ತೆ ಮಿಲ್ಕ್ ಎಲ್ಲ ಪೂರ್ತಿ ಅಬ್ಸರ್ವ್ ಆದಮೇಲೆ. ಸೊ ಅದೇನಾಗುತ್ತೆ, ಒಂದು ರೀತಿ ಗಟ್ಟಿ ಆಗ್ತಾ ಬರುತ್ತೆ, ನೀವೇ ನೋಡ್ತಾ ಇರ್ಬೋದು. ಸೊ ಒಂದು ರೀತಿ ಗಟ್ಟಿ ಆಗುತ್ತೆ. ಸೊ ಇವಾಗ ಏನಂದ್ರೆ ಅದು ನಾವು ಹಿಡ್ಕೊಳ್ಳೋಕೆ ಸಾಧ್ಯ ಆಗುವಂತಹ ಒಂದು ಶೇಪ್ಗೆ ತಗೊಳ್ಳೋಕೆ ಸಾಧ್ಯ ಆಗುತ್ತೆ ನೋಡಿ. ಆ ರೀತಿ ಒಂದು ಉಂಡೆ ರೀತಿ ಮಾಡ್ಕೊಳ್ಳೋಕೆ ಸೊ ಗಟ್ಟಿ ಆಗುತ್ತೆ ನೋಡಿ, ಅಲ್ಲಿಯವರೆಗಾದ್ರೆ ಸಾಕು. ನೆಕ್ಸ್ಟ್ ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆಯನ್ನು ಹಾಕೊಳ್ಳಿ. ಸಕ್ಕರೆಯನ್ನು ಹಾಕಿ ನೀಟಾಗಿ ಅಗೇನ್ ನೀವು ಮಿಕ್ಸ್ ಮಾಡ್ತಾ ಬರಬೇಕು. ಸೊ ಮಿಕ್ಸ್ ಮಾಡುವಾಗ ಏನಾಗುತ್ತೆ, ಸಕ್ಕರೆ ಎಲ್ಲ ಕರಗ್ತಾ ಬರುತ್ತೆ. ಸೊ ಶುಗರ್ ಎಲ್ಲ ಡಿಸಾಲ್ವ್ಸ್ ಆಗ್ತಾ ಬಂದಾಗ ಸೊ ಅದರಲ್ಲಿ ನೀವು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಮಿಕ್ಸ್ ಮಾಡ್ತಾ ಇಲ್ಲ ಆಗಾಗ ನೀವು ಅಂತ ಹೇಳಿದರೆ ತಳ ಹಿಡಿದು ಬಿಡುತ್ತೆ. ಸೊ ಸೀದ್ ಹೋಗೋ ಚಾನ್ಸಸ್ಗಳಿರುತ್ತೆ. ಸೊ ಹಾಗಾಗಿ ಸೊ ಗಟ್ಟಿ ಒಂಥರ ಪ್ರೆಸ್ ಮಾಡೋ ಥರ ಮಾಡಿಕೊಂಡು ನೀವು ಸಕ್ಕರೆ ಎಲ್ಲ ಕರಗಿದ ಮೇಲೆ ಎಗೇನ್ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪವನ್ನು ಹಾಕಿ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ ಇವಾಗ ಇದು ರೆಡಿ ಆಗ್ತಾ ಇದೆ. ಸೊ ಅದನ್ನೇನು ಮಾಡಿ ಅಂತೇಳಿ ಅದ್ರ ಮೇಲೆ ಒಂದ್ಸಲ ಈ ರೀತಿ ತಟ್ಟದಂಗೆ ಮಾಡಿ. ನೆಕ್ಸ್ಟ್ ನೀವು ಸ್ವಲ್ಪ ಬಿಸಿ ಬಿಸಿಯಾಗಿರುವ ಇರುವಾಗನೇ ನಿಮಗೆ ಕೈ ಹಿಡಿಯೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದರೆ ಉಂಡೆಯನ್ನು ಮಾಡಿಕೊಂಡು ಶೇಪ್ ಏನಾದರೂ ಮಾಡೋಕ್ಕೆ ಸಾಧ್ಯ ಇದ್ದರೆ ಶೇಪನ್ನು ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಹಾಗೇನೆ ರೆಡಿ ಮಾಡ್ಕೊಳ್ಳಿ.
ನೋಡಿದ್ರಲ್ಲ ಗೈಸ್, ಎಷ್ಟು ಈಸಿಯಾಗಿ ಆ್ಯಂಡ್ ಕ್ವಿಕ್ ಆ್ಯಂಡ್ ಸಿಂಪಲ್ ಆಗಿ ನಾವು ಬೇಸನ್ ಪೇಡವನ್ನ ರೆಡಿ ಮಾಡಿದ್ವಿ ಅಂತ ಹೇಳಿ. ತುಂಬಾನೇ ಸಾಫ್ಟ್ ಆಗಿದೆ ಆ್ಯಂಡ್ ಟೇಸ್ಟ್ ಕೂಡ ಸಕ್ಕದಾಗಿದೆ. ಸೊ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ನಾವು ಯೂಶ್ವಲಿ ನಾವು ಪೇಡವನ್ನ ನಾವು ಹಾಲ್ ಮಿಲ್ಕ್ ಪೌಡರ್ ಇಂದ ಮಾಡ್ಕೊಂಡಿರ್ತೀವಲ್ವಾ, ಸೊ ಒಂದ್ಸಲ ನೀವು ಡಿಫ್ರೆಂಟ್ ಆಗಿ ಈ ಒಂದು ಬೇಸನ್ ಪೇಡವನ್ನ ಟ್ರೈ ಮಾಡಿ ನೋಡಿ. ಸೊ ಟೇಸ್ಟ್ ಅಂತೂ ಸಕ್ಕದಾಗಿರುತ್ತೆ, ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಗೈಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.